ಸೊ ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಆರಾಮಿದ್ದೀರಾ?
ಹಾ, ಆರಾಮಿದ್ದೀವಿ ಸರ್, ನೀವು?
ಓಕೆ, ನಾವು ಆರಾಮಿದ್ದೀವಿ.
ಹಾ ಸರ್.
ಸೊ ವೀಕ್ಷಕರೇ, ಒಬ್ಬರು bhagavan ಸರ್ ಕಡೆಯಿಂದ ರಿಸಲ್ಟ್ ಪಡೆದಿರೋರು ಡೈರೆಕ್ಟಾಗಿ ಮಾತಾಡಿಬಿಟ್ಟು ಆಮೇಲೆ ಇವ್ರ ಸಮಸ್ಯೆ ಏನಿತ್ತು ನಾನು bhagavan ಸರ್ ಜೊತೆ ಮಾತಾಡ್ತೀನಿ. ಮೇಡಮ್, ನಿಮ್ಮ ಹೆಸರು ಹೇಳ್ಬಿಡಿ ಫಸ್ಟು.
ಹಾ ಸರ್, ನಾವು ಬಾಗಲಕೋಟೆಯಿಂದ.
ಬಾಗಲಕೋಟೆಯವರು. ಓಕೆ.
ಹಾ ಸರ್. ಹಾ ಸರ್.
ಸೊ ಏನು ತೊಂದರೆ ಆಗಿತ್ತು, ಯಾವ ಥರ ನೀವು bhagavan ಸರ್ನ ಭೇಟಿ ಮಾಡಿದ್ಮೇಲೆ ಆ ಸಮಸ್ಯೆ ಏನು ಬಗೆಹರಿದಿದೆಯಾ, ಏನಾಗಿದೆ ಹೇಳಿ ಈಗ.
ಅವ್ರ ತಂಗಿಗೆ ತೊಂದರೆ ಆಗಿತ್ತು.
ಹ್ಞೂ
ಹಾ ಸರ್, ಸಮಸ್ಯೆ ಇದ್ದಿದ್ದು ನಮ್ಮ ತಂಗಿಗೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾ ಸರ್, ಅವಳಿಗೆ ಈಗ ಆಲ್ಮೋಸ್ಟ್ ನಾವು 7ರಿಂದ 8 ವರ್ಷ ಆಯ್ತು ಸರ್.
ಓಕೆ, 8 ವರ್ಷದಿಂದ ಸಮಸ್ಯೆ ಆಯ್ತಾ? ಏನು ತೊಂದರೆ ಮೇಡಮ್ ಅವ್ರಿಗಿದ್ದಿದ್ದು?
ಸಮಸ್ಯೆ ಅಂದ್ರೆ ಸರ್, ಅವಳಿಗೆ ನಾವು ಮದ್ವೆ ಮಾಡಕ್ ಟ್ರೈ ಮಾಡ್ತಾ ಇದ್ವಿ.
ಓಕೆ.
ಹಾ, ಅವಳು ಯಾವ್ದಕ್ಕೂ ರೆಸ್ಪಾಂಡ್ ಮಾಡ್ತಿರ್ಲಿಲ್ಲ ಸರ್. ಅದು ಬಂದ್ರೆ ಇದು ಹಿಂಗ್, ಹಾ, ಒಪ್ತಾ ಇರ್ಲಿಲ್ಲ ಸರ್.
ಒಪ್ತಾ ಇರಲಿಲ್ವಾ? ಹಾಂ, ಓಕೆ ಓಕೆ.
ಒಟ್ಟ ಅವರೆಲ್ಲ ಒಂದು ಕಂಪ್ಲೇಂಟ್ ಹುಡ್ಕೋದು, ಇಲ್ಲ ನನ್ಗೆ ಇಷ್ಟ ಇಲ್ಲ, ಹಾ ಹಾ ನಂಗ್ ಮದ್ವೆ ಆಗಕ್ ಇಷ್ಟ ಇಲ್ಲ, ನಾ ಹಿಂಗೆ ಇರ್ತೀನಿ, ಹಾ, ಇಲ್ಲ ಅದ್ರಲ್ಲಿ ಏನಾದ್ರೂ ಪ್ರಾಬ್ಲಮ್ಸ್ ಇರೋದು,
ಹ್ಞೂ ಹ್ಞೂ ಹಾಂ, ಏನೋ ಒಂದು. ಹಾಂ, ಓಕೆ. ಹ್ಞೂ ಹ್ಞೂ ಓ ಓಕೆ.
ಹಾ, ನಮ್ಗೆ ಇಷ್ಟ ಆಗಿದ್ದು ಅವ್ರಿಗೆ ಇಷ್ಟ ಆಗಲ್ಲ, ಅವ್ರಿಗೆ ಇಷ್ಟ ಆಗಿದ್ದು ಎಲ್ಲ ಓಕೆ ಐತಂದ್ರುನು ಅದ್ರಲ್ಲಿ ಏನಾದ್ರೂ ಒಂದು ಪ್ರಾಬ್ಲಮ್ ಹುಡುಕತ್ತಿದ್ರು.
ಹ್ಞೂ ಬಟ್ ಏನೋ ಒಂದು ಮಾಡಿ ಅಲ್ಲಿ ಕ್ಯಾನ್ಸಲ್ ಮಾಡಬೇಕಷ್ಟೆ.
ಹಾ ಹೌದು ಸರ್.
ಎಷ್ಟು ವರ್ಷದಿಂದ ಹುಡುಕ್ತಾ ಇದ್ದೀರಾ ನೀವು ಅವ್ರಿಗೆ?
ಇಲ್ಲ, ಅದು ಮುಂದೆ ಹೆಜ್ಜೆ ಇಡಕ್ಕನ ಆಗ್ತಿರ್ಲಿಲ್ಲ ಸರ್, ಅಲ್ಲೇ ಅಷ್ಟೇ ಅದು.
8 ವರ್ಷದಿಂದನೂ ಹುಡುಕ್ತಾ ಇದ್ದಿದ್ದ ನೀವು? ಇಲ್ಲ?
ಹೌದು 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 ಸರ್, 8 ವರ್ಷದಿಂದ ಹುಡುಕ್ತಾ ಇದ್ದಿದ್ದು.
ಓಕೆ. ಏಜ್ ಎಷ್ಟು ಮೇಡಮ್ ಈಗ ಅವ್ರಿಗೆ, ಸಿಸ್ಟರ್ಗೆ?
ಅವರಿಗೆ 34 ಸರ್.
34. ಓಕೆ.
ಹಾ ಸರ್.
ಸೊ ಈಗ ಏನು ತೊಂದರೆ ಆಗಿತ್ತು ಅನ್ನೋದು ನಿಮಗೆ ಕ್ಲಾರಿಟಿ ಸಿಕ್ತು?
ಸೊ ಹಾ ಸರ್, ನಾನು ತೋರಿಸದೇ ಇರೋ ಇದನ್ನಿಲ್ಲ, ಜಾತಕ ತೋರಿಸ್ದೇ ಇರೋದಿಲ್ಲ ಸರ್, ಹೋಗದೇ ಇರೋ ದೇವಸ್ಥಾನಗಳಿಲ್ಲ, ಮಾಡದೇ ಇರೋ ಪೂಜೆ ವ್ರತಗಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನ್ ಮಾಡಿದ್ರು ಏನು ಈ ತರ ರೆಸ್ಪಾನ್ಸ್ ಇರ್ತಿರ್ಲಿಲ್ಲ ಸರ್. ಈಗೀಗಂತ್ರು 2 ವರ್ಷದಿಂದ ಅಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ದಿನಾ ಜಗಳ, ಬರೇ ಹೋಗಿ ರೂಮಲ್ಲಿ ಹೋಗಿ ಕುತ್ಕೊಂಡ್ಬಿಡೋದು, ಬರೀ ಸಾಯ್ತೀನಿ ಅಂತ ಹೇಳೋದು.
ಹ್ಞೂ ಹ್ಞೂ ಓಕೆ.
ಇದು ಲಾಸ್ಟ್ ಅಮಾವಾಸ್ಯೆ ಅಂತೂ ಈ ಪರಿ ಅದಕ್ಕಿನ ಹೆದ್ರಿ ಈಗ ನಾನು ನಿಮ್ದು ಚಾನೆಲ್ ನ ಫಾಲೋವರ್, ಕಂಟಿನ್ಯೂ ಫಾಲೋವರ್ ಇದ್ದೀನಿ ಸರ್.
ಹ್ಞೂ ಹ್ಞೂ
ಹಾ, ಅಂದ್ರು ನನ್ಗೆ ಏನೋ ಒಂಥರ ಧೈರ್ಯ ಬರ್ತಾ ಇರ್ಲಿಲ್ಲ bhagavan ಸರ್ ಕಾಲ್ ಮಾಡಕ್ಕೆ.
ಓಕೆ, ಅಂದರೆ ನೀವು ಪ್ರಯತ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಮಾಡಿಲ್ಲ.
ಹಾ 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 ಮಾಡಿಲ್ಲ.
ಹ್ಞೂ ಹ್ಞೂ
ಸೊ ನನ್ಗ ಅವಳಿಗೆ ಏನ್ ಪ್ರಾಬ್ಲಮ್ ಆತದ ಅನ್ನೋದು ನನ್ಗ ಅದ ಕನ್ಫ್ಯೂಷನ್ ಅಲ್ಲಿ ಇದೆ ಸರ್ ನಾನು.
ಹ್ಞೂ ಬೇರೆ ಕಡೆ ಎಲ್ಲ ಹೋಗಿದ್ದೀರಲ್ಲ, ಅಲ್ಲೆಲ್ಲ ಏನು ಹೇಳಿದ್ರು, ಏನು ತೊಂದರೆ ಅವ್ರಿಗಾಗಿದೆ ಅಂತ?
ಹಾ, ಅವರೆಲ್ಲ ಅದೇ ಸರ್, ಅದು ದೋಷ ಇದು ದೋಷ, ಆ ಪೂಜೆ ಮಾಡ್ರಿ ಈ ಪೂಜೆ ಮಾಡ್ರಿ, ಆ ದೇವಸ್ಥಾನ ಹೋಗ್ರಿ ಈ ದೇವಸ್ಥಾನ ಹೋಗ್ರಿ.
ಹ್ಞೂ
ಹಾ, ಅವಳ ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದಾಳ, ಅವಳು ಅನ್ಕೊಂಡಿರೋದಾಗ್ಬೇಕು, ಅವಳಿಗೆ ಒಬ್ಬ ಒಳ್ಳೆ ಜೀವನ ಸಂಗಾತಿ ಸಿಕ್ಕ್ರ ಅವಳು ಸರಿ ಆಗ್ತಾಳ, ಈ ತರನ ಎಲ್ಲಾ ಹೇಳ್ತಿದ್ರು.
ಹ್ಞೂ ಹ್ಞೂ ಓಕೆ.
ಹಾ ಸರ್,
ಅವೆಲ್ಲ ಮಾಡಿದ್ರಾ ನೀವು?
ಎಲ್ಲಾ ಮಾಡಿದೀನಿ ಸರ್. ಅದನ್ನೇ ಹೇಳ್ತಿದ್ದೆ ನಾನು, ಇಂಥ ದೇವಸ್ಥಾನ ಅಡ್ಡಾಡಿಲ್ಲ ಅಂತಿಲ್ಲ, ಇಂಥ ಪೂಜೆ ಪುನಸ್ಕಾರ ಇಂಥ ಮತ್ತೆ ನಾನ್ ಯಾರು ಕಾಮನ್ ಜ್ಯೋತಿಷಿಗಳ ಹತ್ರ ಹೋಗೋನೇ ಇಲ್ಲ ಸರ್.
ಹ್ಞೂ
ನಾನೆಲ್ಲ ಫುಲ್ ಚಾನೆಲ್ ನಲ್ಲಿ ಬರೋ ಎಲ್ಲ ಟಾಪ್ ಜ್ಯೋತಿಷಿಗಳ ಕಡೆ ಹೋಗಿದ್ದೀನಿ.
ತುಂಬ ದುಡ್ಡು ಖರ್ಚು ಮಾಡಿದ್ದೀರಾ?
ಮಾಡಿದೀನಿ ಸರ್. ಅವಳದು ಹೆಲ್ತ್ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು.
ಓಕೆ. ಹ್ಞೂ ಹ್ಞೂ ಓಕೆ.
ಹಾ ಸರ್, ಅದು ಎಕ್ಸ್ಪ್ಲೇನ್ ಮಾಡಕ್ ಆಗಲ್ಲ ಸರ್.
ಹ್ಞೂ. ಸೊ ಅವರು ಕ್ಯಾರೆಕ್ಟ್ರು ಈಗ ಓಕೆ, ಈಗ bhagavan ಸರ್ ಅಟೆಂಡ್ ಮಾಡಿ ಆದಮೇಲೆ ಯಾವ ಥರ ಈಗ ಬದಲಾಯಿತು, ಹಳೇದಾಯಿತು, ಈಗ ಅವ್ರ ಕ್ಯಾರೆಕ್ಟರ್ ಹಿಂಗಿತ್ತು ಅಂತ ಗೊತ್ತಾಯಿತು.
ಅದು ಲಾಸ್ಟ್ ಅಮಾವಾಸ್ಯೆ ಅಂತೂ. ಹಾ ಸರ್. ಹ್ಮ್ ಹ್ಮ್
ನೆಕ್ಸ್ಟು ಅಟೆಂಡ್ ಆದಮೇಲೆ bhagavan ಸರ್ ಕಡೆಯಿಂದ ಯಾವ ಥರ ಚೇಂಜಸ್ ಕಾಣಿಸಿದೆ?
ಹಾ ಸರ್. ಈಗಂತೂ 2 ಡೇಸ್ ಅಲ್ಲಿ ಸಿಕ್ಕಾಪಟ್ಟೆ ಸಾಫ್ಟ್ನೆಸ್ ಆಗಿದೆ ಸರ್.
ಬರೀ 2 ದಿನ,
ಹೌದು ಹೌದು ಸರ್.
2 ದಿನದಲ್ಲಿ ನಿಮಗೆ ಚೇಂಜಸ್ ಕಾಣಿಸಿದೆ.
2 ದಿನದಲ್ಲಿ ಒಂದ್ ಸಾರಿ ಕೂಗಿದ್ರೆ ರೂಮಿಂದ ಹೊರಗ್ ಬರ್ತಾಳೆ.
ಮೊದಲು?
ಅವಾಗ ಇಲ್ಲ ಇಲ್ಲ, ನೀವು ಅವಳು ರೂಮಲ್ಲಿ ಒಂದ್ ಸ್ವಲ್ಪ ಏನಾದ್ರು ಮಾತುಕತೆ ಆಗಿ ಆಯ್ತಂದ್ರೆ ಒಳಗ್ ಹೋದ್ಲಂದ್ರೆ ಹೊರಗೆ ಬರ್ತಿರ್ಲಿಲ್ಲ.
ಹಾಂ. ಹ್ಞೂ.
ಅವಳಿಗೆ ಅತಿಯಾಗಿ ಹೊಟ್ಟೆ ಹಸಿದ್ರಷ್ಟ ಹೊರಗ್ ಬರ್ತಿದ್ಲು.
ಊಟ ತಿನ್ನಕ್ಕೆ ಮಾತ್ರ, ಇನ್ನು ಮಿಕ್ಕಿದಾಗ ರೂಮಲ್ಲಿ ಹೋಗಿ ಲಾಕ್ ಮಾಡ್ಕೊಂಬಿಡೋರು.
ಹಾ, ಅದು ಇಲ್ಲ, ಅದು ಜಗಳನೇ. ಅದು ಎಷ್ಟೋ ಸ್ವಲ್ಪ ತನಗ್ ಬಾಳ ಹಸಿವಾದ್ರಷ್ಟೇ ಊಟ ಮಾಡೋದು, ಇಲ್ಲ ಅಂದ್ರೆ ಇಲ್ಲ.
ಹಾಂ. ಓಕೆ.
ಹಾ, ಅಯ್ಯೋ ಬಹಳ ಹೇಳಕ್ ಆಗಲ್ಲ ಸರ್, ಆ ತರ ಪ್ರಾಬ್ಲಮ್.
ಏನು ಎಜುಕೇಷನ್ ಏನು ಮಾಡಿದರು ಮೇಡಮ್ ಅವರು? ಓದಿದ್ದಾರಾ? ಎಷ್ಟು ಓದಿದ್ದಾರೆ ಅವರು?
ಹಾ ಹೌದು ಸರ್, ಅವಳದು BCom ಆಗಿದೆ, ಮತ್ತೆ ಅನಿಮೇಷನ್ ಮಾಡಿದಾಳು.
ಹ್ಞೂ. ಡಿಗ್ರಿ ಮಾಡಿದ್ದಾರೆ. ಹ್ಞೂ
ಹಾ, ನಾವೆಲ್ಲ ಎಜುಕೇಟೆಡ್ ಫ್ಯಾಮಿಲಿನೇ ಇದ್ದೀವಿ, ಸೊ ಬಿಸ್ನೆಸ್ ಫ್ಯಾಮಿಲಿ ಇದೀವಿ.
ಹ್ಞೂ ಹ್ಞೂ.
ಸೊ ನಮಗ್ ಈ ತರ ಪ್ರಾಬ್ಲಮ್ ಈ ರೀತಿನೂ ಆಗುತ್ತೆ ಅಂತ ಇವಳ್ದೇನು ಅಮಾವಾಸ್ಯೆ ಅಮಾವಾಸ್ಯೆ ಹತ್ರ ಬಂದಾಗ ಈ ತರ ಪ್ರಾಬ್ಲಮ್ ಆಗತ್ತಲ್ಲ. ಸೊ ನಾನ್ ಅವಾಗ ಸ್ವಲ್ಪ ಇಲ್ಲ ಇದೇನು ನಂಗ್ ನೆಗೆಟಿವ್ ಇದೆ ಅಂತ ಒಂದು 2 ವರ್ಷದಿಂದ ಅನಿಸ್ತಾ ಇದ್ದ.
ಓಕೆ.
ಆದ್ರೆ ಯಾವ ಸ್ವಾಮೀಜಿನೂ ನೆಗೆಟಿವ್ ಇಲ್ಲ ಅಂತಾನೆ ಹೇಳಿದ್ರು ನಂಗೆ.
ಬಟ್ ನಿಮಗೆ ಅಮಾವಾಸ್ಯೆ ಟೈಮ್ಗಳಲ್ಲಿ ಇದು ವೇರಿಯೇಷನ್ ಕಾಣಿಸಿರೋದ್ರಿಂದ ನೀವು ಕನ್ಫರ್ಮ್ ಮಾಡ್ಕೊಂಡಿದ್ದೀರಿ.
ಹೌದು ಹೌದು ಹೌದು. ಇದು ಅವಳ ಮುಖ, ಅವಳದು ಮುಖ, ಅವಳು ಬಿಹೇವ್ ಮಾಡ್ತಿರೋದು, ಅವಳು ಮಾತಾಡೋ ರೀತಿ, ರೂಮ್ ಒಳಗ ಹೋಗಿ ಕುತ್ಕೊಳ್ಳೋದು, ಸೊ ಪದೇ ಪದೇ ಸಾಯ್ತೀನಿ ಅನ್ನೋದು, ಅದ್ ಅಟೆಂಪ್ಟ್ ಮಾಡಿರೋದು 2-3 ಸರಿ.
ಹ್ಞೂ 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 ಹ್ಞೂ. ಸೂಸೈಡ್ಗೆ ಕೂಡ ಅಟೆಂಡ್ ಮಾಡಿದಾರಾ?
ಹೌದು ಹೌದು ಸರ್, ಕಣ್ಣೆದ್ರಿಗೆ ಲಾಸ್ಟ್
ಓಹೋ. ಹ್ಞೂ.
ಅಮಾವಾಸ್ಯೆಗೆ ಒಂದು 2-3 ದಿನಾನೋ ಏನೋ, ಅಮಾವಾಸ್ಯೆ ಆಗಿ 2-3 ದಿನಾನೋ ಗೊತ್ತಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಾನು ಒಬ್ಳೇ ಇದ್ದೀನಿ ಸರ್ ಮನೇಲಿ.
ಹ್ಞೂ.
ಸಿಕ್ಕಾಪಟ್ಟೆ ಚೇರ್ನ ಪುಡಿ ಪುಡಿ ಮಾಡ್ಬಿಟ್ಟು ಹೋಗ್ತಿದ್ದಾಳ ಅವಳು.
ಓಕೆ, ಅಂದರೆ ಇದು ಮನುಷ್ಯನ ಕ್ಯಾರೆಕ್ಟ್ರೇ ಅಲ್ಲ, ಅವ್ರ ಕ್ಯಾರೆಕ್ಟರ್ ಒರಿಜಿನಲ್ ಅಲ್ಲ, ಇದೇನೋ ಬೇರೆನೇ ಅವರಲ್ಲಿ ಸೇರ್ಕೊಂಡು ಆಗೈತೆ ಅನ್ನೋ ಥರ.
ಅಲ್ಲ ಸರ್, ಇಲ್ಲ, ಅವಳ ಡಿಪ್ರೆಷನ್ ಹೋದ್ರು ಈ ಲೆವೆಲ್ಗೆ ಮಾಡಕ್ ಚಾನ್ಸ್ ಇಲ್ಲ ಅನ್ಸುತ್ತೆ ನಂಗೆ ಕಾಮನ್ ಆಗಿ ನೋಡಿದ್ರೆ.
ಹ್ಞೂ ಹ್ಞೂ.
ಹಾ ಹಾ, ಫುಲ್ ರ್ಯಾಶ್.
ತುಂಬ ಅಂದರೆ ರ್ಯಾಶ್ನೆಸ್ಸು.
ನಾನ್ ಇದ್ರಲ್ಲ ನಿಂಗ ಪ್ರಾಬ್ಲಮ್, ನಾನು ಹೋಗ್ಬಿಡ್ತೀನಿ ಅಂತ ಹೇಳಿ.
ಓಕೆ. ಹ್ಞೂ ಹ್ಞೂ. ಸೊ ಅಟೆಂಪ್ಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಅಟೆಂಪ್ಟ್ ಅಲ್ಲ ಸರ್, ಹಾಕೊಂಡೇ ಬಿಟ್ಟಿದ್ಲು.
ನೋಡಿ ಎಷ್ಟು ಇಲ್ಲಿ ಟೈಮ್ ನೋಡಿ ಎಷ್ಟು ಗದ್ದು, ಸ್ವಲ್ಪ ಯಾಮಾರಿದರೆ ಜೀವ ಹೋಗ್ಬಿಡೋದಲ್ಲ.
ಹಾ, ಹೋಗೇ ಬಿಡುದ್ ಸರ್. ಪುಣ್ಯ ಅವಳು ರೂಮ್ ಅಲ್ಲಿ ಮಾಡ್ಕೊಂಡಿಲ್ಲ, ಹೊರಗಡೆ ಹಾಲಲ್ಲಿ ಬಂದಿದ್ದಾಳೆ ಸರ್. ಇಲ್ಲಾಂದ್ರೆ ಏನು ಮಾಡಕ್ ಆಗ್ತಿರ್ಲಿಲ್ಲ ನಮಗ.
ನೀವು ಇದ್ದೀರಿ, ಸೇಫ್ ಆಯಿತು. ಹ್ಞೂ.
ಹೌದು ಹೌದು ಸರ್.
ಸೊ ನಿಮ್ಮಿಂದ ಇವತ್ತೊಂದು ಜೀವ ಉಳಿದೈತೆ ಅಲ್ಲಿ ಮನೆಯಲ್ಲಿ. ಓಕೆ.
ಏನೋ ಸರ್, ದೇವ್ರ ದಯೆ, ಗುರುಜಿ ದಯೆ, ಏನೋ ನಮ್ ತಂದೆ ತಾಯಿ ಆಶೀರ್ವಾದ ಅಷ್ಟೇ.
ಹ್ಞೂ ಹ್ಞೂ.
ಸೊ ಈಗ ಹೇಗಿದ್ದಾರೆ ಮೇಡಮ್?
ಹೆಂಗೋ ಹೆಂಗೋ.
ಈಗ ಇವತ್ತಿನ ದಿನಗಳಲ್ಲಿ ಯಾವ ಥರ ಇದ್ದಾರೆ ಅವರೀಗ?
ಹಾ, ಈಗ ಎರಡು ದಿನದಿಂದ ಅಂತೂ ತುಂಬಾ ಶಾಂತವಾಗಿದ್ದಾಳೆ ಸರ್.
ಸೂಪರ್.
ನಾವು ರಿಯಾಕ್ಟ್ ಮಾಡ್ತಾಳೇನೋ ಅಂತ ಹೇಳಿ ನಮ್ ತಮ್ಮ ನಾನು ಟ್ರೈ ಮಾಡ್ತಾ ಇದೀವಿ.
ಹ್ಞೂ
ಅವಳು ಮಾತಾಡಿದ್ರೆ ಹೆಂಗೆಲ್ಲ ರಿಯಾಕ್ಟ್, ಒಂದೇ ಮಾತು ಸರ್ ಸಾಕು.
ಹ್ಞೂ ಹಾಂ,
ಹಾ, ನೀನ್ ಇಷ್ಟ ಬಂದಂಗ್ ಮಾಡ, ಅದಕ್ಕೂ ಸಹಿತ ಜಗಳ ಆಗ್ತಿತ್ತು.
ಓಕೆ. <laughs>
ಹಾ, ನೀನ್ ಇಷ್ಟ ಬಂದಂಗ್ ಮಾಡ ಅಂದ್ರೂ ಜಗಳ.
ಹ್ಞೂ ಹ್ಞೂ. ಸೊ ಈಗ ಯಾವುದಾದ್ರೂ ಈಗ ಗಂಡನ ತೋರಿಸ್ತೀವಿ, ಇಲ್ಲಿ ಬರ್ತಾ ಇದ್ದಾರೆ ಅನ್ನೋದಕ್ಕೇನಾದರೂ ರೆಸ್ಪಾನ್ಸ್ ಕರೆಸಿ ಅನ್ನೋ ಥರ ಇರುತ್ತಾ?
ಹಾ, ಅದಕ್ಕೂ ಸಹಿತ.
ಯಾವ ಥರ ಇದೆ?
ಹಾ, ಈಗ ಸರ್ ಇನ್ನೂ ಗುರುಜಿ ಒಂದ್ ವಾರ ಟೈಮ್ ಕೊಟ್ಟಿದ್ದಾರೆ ಸರ್.
ಸೊ ಈಗಿನ್ನ ಜಸ್ಟ್ ಈಗ ಅಟೆಂಡ್ ಆಗಿರೋದು ನಿಮ್ಮದು ಕೇಸ್.
ಹಾ ಹಾ ಹಾ, ಜಸ್ಟ್ 2 ಡೇಸ್
ನಾವು ಹೋಗ್ಬೇಕು ಸ್ವಲ್ಪ.
ಹ್ಞೂ ಹ್ಞೂ.
ಇಂದ ಇದು ಮಾಡ್ತಿದ್ದಾರೆ ಸರ್ ಗುರುಜಿಗಳು.
ಒಳ್ಳೇದಾಗಲಿ ಅವ್ರಿಗೊಂದು ಮದುವೆ ಸಕ್ಸಸ್ ಆಗಿ ಮದುವೆ ಅರೇಂಜ್ ಆದಮೇಲೆ ಮತ್ತೆ ಒಂದು ಸರಿ ನೀವು ಅದು ನಮ್ಮ ಜೊತೆ ಮಾತಾಡಿ, ಸಾಧ್ಯವಾದರೆ ಅವರನ್ನೇ ಮಾತಾಡಿಸಿ.
ಹಾ ಸರ್.
ಸೊ ಅವ್ರ ಜೊತೆನೂ ಮಾತಾಡೋಣ ನೋಡೋಣ.
ಪಕ್ಕಾ ಸರ್, ಕನ್ಫರ್ಮ್ ಮಾಡಿಸ್ತೀನಿ ಸರ್. ಅದಾಗಕ್ಕೆ ಫಸ್ಟ್ ಗುರುಜಿಗೆ ಹೇಳೋದು ಮತ್ತೆ ನಿಮ್ಗೆ ಹೇಳೋದು.
ಖಂಡಿತ. ನೀವೇನು ಕೆಲಸ ಮಾಡೋದು ಮೇಡಮ್?
ಹಾ ಹಾ ಸರ್, ನಾನು ಬಿಸ್ನೆಸ್ ವುಮೆನ್ ಇದ್ದೀನಿ.
ಹೌಸ್ ವೈಫ್.
ಹ್ಞೂ ಹ್ಞೂ.
ಹಾ ಸರ್.
ಸೂಪರ್ ಸೂಪರ್, ಒಳ್ಳೇದಾಯಿತು.
ಹಾ ಸರ್.
ಹೆಂಗೋ bhagavan ಸರ್ನ ಕಾಂಟ್ಯಾಕ್ಟ್ ಮಾಡಿ ಆ ಸಮಸ್ಯೆಯಿಂದ ಇವಾಗ ಏನೋ ಒಂದಷ್ಟು ಚೇಂಜಸ್ ಕಾಣಿಸ್ತಾ ಇದೆ ನಿಮಗೆ.
ಹಾ ಸರ್. ಹಾ
ಒಳ್ಳೇದಾಗಲಿ. ಸೊ ಕಂಪ್ಲೀಟಾಗಿ ಹಾಂ ಹೇಳಿ ಮೇಡಮ್.
ಹಾ, ಹೌದು ಹೌದು ಸರ್. ಆಮೇಲೆ ಸರ್ ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಯಾವ ಗುರುಜಿಗಳು ಕಂಟಿನ್ಯೂಸ್ ಆಗಿ ಫಾಲೋಅಪ್ ಮಾಡಲ್ಲ.
ಹ್ಞೂ
ನೀವು ಪರಿಹಾರ ಒಂದ್ಸರಿ ಕೇಳಕ್ ಹೋದ್ರೆ ಅವರು ನೀವು ಏನ್ ರಿಯಾಕ್ಟ್ ಮಾಡ್ರಿ, ಒನ್ಸ್ ಮೀಟ್ ಮಾಡಿರ್ತೀರಾ ಇಲ್ಲ ಒಂದ್ ಫೋನ್ ಕಾಲ್ ಅಲ್ಲಿ ಮಾತಾಡಿರ್ತೀರಲ್ಲ, ಹಾ, ಅದಷ್ಟೇ ಮುಗಿದ್ ಬಿಡುತ್ತೆ.
ಹ್ಞೂ. ಹೌದು.
ನೆಕ್ಸ್ಟ್ ಏನಾಗುತ್ತೆ ಅಂತ ಯಾರು ಹೇಳಲ್ಲ.
ಹ್ಞೂ ಹ್ಞೂ
ಹೇಗಿದೆ ಕಂಡೀಷನ್, ಏನಾಗಿದೆ, ಇದ್ ಮಾಡಿದ್ ಏನಾಗುತ್ತೆ ಅಂತ ಯಾರು ಎನ್ಕ್ವೈರಿ ಮಾಡಲ್ಲ.
ಹ್ಞೂ.
ನನಗ್ 3 ದಿನದಿಂದ ಕಂಟಿನ್ಯೂಸ್ ಗುರುಜಿ ಫಾಲೋಅಪ್ ಅಲ್ಲಿ ಇದಾರೆ.
ಹಾಂ, ಡೈರಿ ರೆಗ್ಯುಲರಾಗಿ ಡೈಲಿ ಫಾಲೋಅಪ್ ಇರ್ತಾರೆ.
ಹೇಗಿದೆ, ಏನಾಗ್ತಾ ಇದೆ, ಹಾ ಹಾ ಹಾ, ರೆಗ್ಯುಲರ್ ಆಗಿ ಏನಾಗ್ತಿದೆ, ಏನ್ ಚೇಂಜಸ್ ಆಗ್ತಿದೆ, ಅವಳ ಬಿಹೇವಿಯರ್ ಹೇಗಿದೆ, ಹೇಗ್ ಮಾತಾಡ್ತಾ ಇದ್ದಾಳ, ಸ್ಪೀಡ್ ಆಗಿದ್ದಾಳ ಇಲ್ವಾ, ಪ್ರತಿಯೊಂದು ಕೇಳ್ತಾರ ಗುರುಜಿ ನನ್.
ಹ್ಞೂ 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 ಹ್ಞೂ. ಸೊ ಅಬ್ಸರ್ವೇಷನ್, ಅವ್ರು ಮಾಡಿರೋ ಕೆಲಸ ಅಲ್ಲಿ ರಿಸಲ್ಟ್ ಕಾಣಿಸಿದೆಯೋ ಇಲ್ಲ ಚೆಕ್ ಮಾಡ್ತಾರೆ ಆ ಥರ.
ಹೌದು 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 ಸರ್.
ಸೊ ಒಳ್ಳೇದಾಗಲಿ. ಮದುವೆ ಒಂದು ಸಕ್ಸಸ್ ಆದಮೇಲೆ ಫೋನ್ ಹಚ್ಚಿ ಮತ್ತೆ ನಾವು ಆವಾಗ ಮಾತಾಡ್ತೀವಿ ಮೇಡಮ್.
ಹಾ ಸರ್.
ಹ್ಞೂ.
ಹಾ ಹಾ, ಆಯ್ತು sir. Thank you sir.
Okay okay, ನಮಸ್ಕಾರ.
Thank you. ನಿಮ್ ಚಾನಲ್ಗೂ ತುಂಬಾ thanks sir, ನಿಮ್ಗೂ ತುಂಬಾ thanks.
ನಮಸ್ಕಾರ ಮೇಡಮ್. ಓಕೆ ಓಕೆ.
ನಮಸ್ಕಾರ.
ಸೊ ಡಿಫ್ರೆಂಟ್ ಇದು, ಯಾಕಂದರೆ ಒಂದು ಯಾಮಾರಿದ್ರೆ ಸೂಸೈಡೇ ಮಾಡ್ಕೊಂಬಿಡ್ತಾಯಿದ್ರು, <laughs> ಬಟ್ ಜೀವ ಉಳಿದಿದೆ.
ಹೌದು, ಔಟು.
ಇನ್ನು ಮದುವೆ ಇಲ್ಲ ಏನಿಲ್ಲ, ವಯಸ್ಸು ಇನ್ನು ಸಣ್ಣ ಏಜು.
ಇವರು ಬೆಂಗಳೂರು, ಮೈಸೂರು, ಹುಬ್ಳಿ ಸುತ್ತದ ಯಾರು ಜಾಗ ಇಲ್ಲ.
ಹ್ಞೂ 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 ಹ್ಞೂ. ಸುತ್ತಾಡಿದ್ದಾರೆ.
ಇವರು 2 ದಿನ ಯೋಚನೆ ಮಾಡಿದ್ರು.
ಹ್ಞೂ ಹ್ಞೂ
ನನ್ನ ನಂಬರ್ ಕಾಲ್ ಮಾಡಿ ನಾನು ಹೇಳಿದೆ, ಫಸ್ಟು ನಾನು ಬಂದ ತಕ್ಷಣ ಹೇಳೋದು, ನಂದು ಎಷ್ಟು ಎಪಿಸೋಡ್ ನೋಡಿದ್ದೀರಾ ಅಂತ.
ಹ್ಞೂ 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 ಹ್ಞೂ
ಒಂದು 5-6 ನೋಡಿ, ಒಂದು 10 ನೋಡಿ, ನಿಮಗೆ ನಾನು ಮಾಡ್ತೀನಿ ಅಂತ ನಂಬಿಕೆ ಬಂದರೆ ನನ್ನ ಹತ್ರ ಬನ್ನಿ, ಇಲ್ಲಾರ ದಯವಿಟ್ಟು ಬರಬೇಡಿ ಅಂತ ನಾನು ಹೇಳಿದೆ ಕ್ವಶನ್.
ಹ್ಞೂ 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 ಹ್ಞೂ. ಓಕೆ.
ಆಮೇಲೆ ಅವರು, ಇಲ್ಲ ಗುರುಜಿ ನಿಮ್ಮದು ಭಾಳಷ್ಟು ಎಪಿಸೋಡ್ ನೋಡಿದ್ದೀವಿ, ಖಂಡಿತ ನಮ್ಮ ತಂಗಿ ತುಂಬ ಕಷ್ಟದಲ್ಲಿದ್ದಾಳೆ, ಎಷ್ಟು ವಯಸ್ಸು ಅಂದೆ.
ಹ್ಞೂ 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 ಹ್ಞೂ
ಅವ್ರು ಹೇಳಿದ ತಕ್ಷಣ ನಾನು ಶಾಕ್ ಆದೆ.
ಹ್ಞೂ ಹ್ಞೂ
ರೂಮ್ ಬಿಟ್ಟು ಈಚೆ ಬರಲ್ಲ, ಊಟ ನಾಷ್ಟ ಬಿಟ್ಟರಿಲ್ಲ, ಸ್ನಾನ ಇಷ್ಟ ಬಂದಾಗ ಮಾಡೋದು.
ಹ್ಞೂ. ಓಕೆ.
2 ದಿವಸ 3 ದಿವಸ ಇಲ್ಲ, ಸಾಯಂಕಾಲ ಒಂದು ದಿವಸ ಮಾಡೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಏನ ಕೇಳಿದ್ರೆ ನೀನ್ಯಾರು ಕೇಳೋಕ್ಕೆ, ನೀನ್ಯಾರು ಮಾಡೋಕ್ಕೆ, ಈ ಥರ ರ್ಯಾಶ್ನೆಸ್ ತುಂಬ.
<laughs> ಹ್ಞೂ ಹ್ಞೂ. ಓಕೆ ಓಕೆ.
ಯಾರಿಗೂ ಸ್ಪಂದಿಸ್ತಾ ಇರಲಿಲ್ಲ.
ಹ್ಞೂ
ಮನೆ ಕೆಲಸ ಒಂಚೂರು ಮಾಡ್ತಿಲ್ಲ.
<laughs>
ನೀವು ಅಲ್ಲಿ ಇಲ್ಲಿ ಕರ್ಕೊಂಡೋಗಿ ಪೂಜೆ ಕುಂಡ್ರಿಸಿ ನನ್ನ ಹಾಳು ಮಾಡ್ತಿದ್ದೀರ.
ಹ್ಞೂ ಹ್ಞೂ. ಓಕೆ. ಹಾಂ,
ಅದು ಒಳಗಡೆ ಇರೋದು ಬೈತಾ ಇದೆ ಇವ್ರ ಮುಖಾಂತರ.
ಅದು ಮಾತಾಡ್ತಾ ಇದೆ ಹ್ಞೂ
ಇವರು ಕರಿಯೋಕ್ಕೆ ಬೇಜಾರು.
ಹ್ಞೂ
ಏಮ್ಮ ಗುರುಜಿ ನಿಮ್ಮ ತನಕ ನಾವು ಕರ್ಕೊಂಬರ್ಬೇಕಾ?
ಹ್ಞೂ ಹ್ಞೂ.
ಬಾಗಲಕೋಟೆ 400-500 ಕಿಲೋಮೀಟ್ರು.
ಕಷ್ಟ ಕರ್ಕೊಂಬರೋದು.
ನಾನು ಹೇಳಿದೆ 18,000 ಜನ ನನ್ನ ಮುಖ ನೋಡಿಲ್ಲ, ನೀವೇನು ಬರೋದು ಬೇಕಾಗಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾನು ಹೇಳೋದು, ನನ್ನ ಮೇಲೆ ನಂಬಿಕೆ ಇದ್ರೆ ಮಾಡಿಕೊಡ್ತೀನಿ, ಇಲ್ದಿದ್ರೆ ಮಾಡಲ್ಲ ಅಂದೆ.
ಹ್ಞೂ
ಇಲ್ಲಲ್ಲ ಗುರುಜಿ, ನಿಮ್ಮ ಮೇಲೆ ನಂಬಿಕೆ ಇದೆ, ನೀವು ಮಾಡಿ ಅಂದರು.
ಹ್ಞೂ
ಎಸ್ ಅಂದ್ರೆ ಟೈಮ್ ಕೊಟ್ಟೆ, ಡೇಟ್ ಕೊಟ್ಟೆ, ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ಅವ್ರನ್ನ ಮನುಕೊಳ್ಳಿ ಅಂತ ಹೇಳ್ಬೇಡಿ, ಓಡಾಡಬೇಡಿ ಅಂತ ಹೇಳ್ಬೇಡಿ, ಸ್ನಾನ ಮಾಡು ಅಂತ ಹೇಳ್ಬೇಡಿ, ಅವ್ರು ಏನು ಮಾಡ್ತಾರೆ ಪಿಕ್ಚರ್ ನೋಡ್ತಾ ಇರಿ ಅಂದೆ.
ಹ್ಞೂ ಹ್ಞೂ ಹ್ಞೂ. <laughs> ಟಿವಿ ನೋಡೋದು.
ನಾನಿಲ್ಲಿ ಮಾರ್ಕಿಂಗ್ ಸ್ಟಾರ್ಟ್ ಮಾಡಿದೆ.
ಓಕೆ.
ಮಧ್ಯಾಹ್ನ ಯಾವತ್ತೂ ಮಲಗ್ದಾರೆ ಟೈಮ್ಗೆ ಸಾಯಂಕಾಲ 3:30 4 ಗಂಟೆ ಮೇಲೆ ನಿದ್ದೆ ಮಾಡೋಕ್ಕೆ ಹೋಗಿದ್ದಾರೆ.
ಹ್ಞೂ. ಓಕೆ.
First time 7 ಗಂಟೆಗೆ ಎದ್ದಿದ್ದಾರೆ, ಊಟ ಮಾಡಿದ್ದಾರೆ, ತಿರ್ಗಾ ರಾತ್ರಿ ಮಲ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
2 ದಿವಸ ಚೆನ್ನಾಗಿ ನಿದ್ದೆ ಮಾಡಿದ್ರು.
ಹ್ಞೂ
ಮೂರನೇ ದಿನ ಬೆಳಗ್ಗೆ ಎದ್ದು 6 ಗಂಟೆಗೆ ಸ್ನಾನ ಮಾಡಿ ಮನೆ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಈ ಅಮ್ಮ ಶಾಕ್,
ಹ್ಞೂ ಹ್ಞೂ. ನೋಡಿ, ಕ್ಯಾರೆಕ್ಟರ್ ಚೇಂಜ್ ಆಗೋಯ್ತಲ್ಲ.
ಫುಲ್ ಕ್ಯಾರೆಕ್ಟರ್ ಚೇಂಜ್ ಆಯಿತು.
ಕೆಲಸನೇ ಮಾಡದೇ ಇರೋರು ಕೆಲಸ ಮಾಡ್ತಾವ್ರೆ.
ಆಮೇಲೆ ಇವ್ರೇನೋ ಹೇಳಿದ್ರೆ ಸ್ಮೂತಾಗಿ ಮಾತಾಡ್ಸೋಕೆ ಶುರು ಮಾಡಿದ್ರಂತೆ.
ಹ್ಞೂ. ಓಕೆ, ಸಾಫ್ಟ್ನೆಸ್ ಬಂತು.
ಹಾಗಿರ್ಗೆ ಅರ್ಥ ಆಗ್ಬಿಡ್ತು.
ಹ್ಞೂ
ಈ ಅಮ್ಮ ಫೋನ್ ಹಿಡ್ಕೊಂಡು ಆಚೆ ಕಡೆ ಬಂದು, ಗುರುಜಿ ಫುಲ್ ಸಾಫ್ಟ್ ಆಗ್ಬಿಟ್ಟವಳೆ, ಫುಲ್ ಸೈಲೆಂಟ್ ಆಗ್ಬಿಟ್ಟು.
ಹ್ಞೂ <laughs> ಹ್ಞೂ ಹ್ಞೂ.
ಅಂದರೆ ಎಷ್ಟು ತೊಂದರೆ ಇತ್ತು ಅಂದರೆ 3 ಗಂಡು ಆತ್ಮಗಳು ಆ ಎಮ್ಮನ್ನ ಲಾಕ್ ಮಾಡಿತ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ
ನನ್ನ ಎಪಿಸೋಡಲ್ಲಿ ಒಂದು ತೋರಿಸಿದ್ದೀನಿ, ಮಂಚದ ಕೆಳಗಡೆ ಒಂದು ಆತ್ಮ ಹಿಡಿದೆ.
ಹ್ಞೂ. ಹೌದು.
ಸೇಮ್ ಕಂಡೀಷನ್ನು ಈ ಹುಡುಗಿ ಮಂಚದ ಕೆಳಗಡೆ ಒಂದಿತ್ತು.
ಹ್ಞೂ ಹ್ಞೂ. ಓಕೆ. ಹಾಂ.
ಒಂದು ಅಟ್ಯಾಚ್ ಟಾಯ್ಲೆಟ್ ರೂಮ್ ಒಳಗಡೆ ಇತ್ತು, ಇನ್ನೊಂದು ಸ್ಟ್ರಾಂಗ್ ಕಿಲ್ಲರ್, ಅವನೇ ಹ್ಯಾಂಗ್ ಮಾಡಿ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದ, ಅವನ ಬಾಡಿಲಿದ್ದ.
ಹ್ಞೂ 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 ಹ್ಞೂ. ಓಕೆ. ಸೊ ಅವನ ಕಡೆಯಿಂದ ಇದು ಹೆಂಗಾಗ್ತಾ ಇತ್ತು.
ಅವನು ಏನು ಆಸೆ ಗೊತ್ತಾ ಸರ್, ನೀವಿಷ್ಟ ನೀನು ಬಿಡೋದು ಬೇಡ, ಬಂದರೆ ನೀನು ಕರ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ. ಕರ್ಕೊಂಡು ಹೋಗ್ಬೇಕು. ಓಕೆ. ಹ್ಞೂ
ಅವು ಒಳಗಡೆ ಇದ್ದವನು ಹೆಂಗಾದರೂ ಮಾಡಿ ಹ್ಯಾಂಗ್ ಮಾಡಿಸ್ಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಸ್ಕೆಚ್ ಆಗ್ತಾ ಆ ಹುಡುಗಿ ಅದೃಷ್ಟ ಚೆನ್ನಾಗೈತೆ, ಅವನೇ ಒಂದು ಸಾಯ್ಸೋಕ್ಕೆ.
ಹ್ಞೂ. ಹೌದು, ಬೈ ಚಾನ್ಸ್ ಅದು ಎಲ್ಲ ಲಕ್ ಚೆನ್ನಾಗಿತ್ತು.
ಕೊನೆಗೆ ಇಮ್ಮಿಡಿಯೇಟು ಅವ್ಳ ಬೆಡ್ರೂಮು ಟಾಯ್ಲೆಟ್ ರೂಮ್ ಫೋಟೋ ಕಳಿಸಿ ಅಂದೆ, ಕಳಿಸ್ಕೊಟ್ರು.
ಹಾಂ. ಹ್ಞೂ.
ಮಂಚದ ಕೆಳಗಡೆ ಎಲ್ಲ ಹುಡುಕ್ಬಿಟ್ಟೆ.
ಹ್ಞೂ
ಹೆಂಗೆ ಮಾಡ್ಕೋತಾಯಿತ್ತು ಅಂದಾಗ ನನ್ನ ತಲೆ ಭಾಳ ಓಡಿಸ್ತೀನಿ.
ಹ್ಞೂ ಹ್ಞೂ
ಅಲ್ಲಿ ಹುಡುಕ್ತೆ, ಅಲ್ಲೊಬ್ಬ ತಗಲಾಕೊಂಡ ಬಾತ್ರೂಮಲ್ಲಿ ಕೂತ. ಅವಳು ತೆಗೆದಾದಂಗೆ ಮೂರನೇ ದಿನ ಸಾಯಂಕಾಲ 3 ಗಂಟೆಗೋ 2 ಗಂಟೆಗೋ ಸ್ನಾನ ಮಾಡಿ 5 ಗಂಟೆಗೆ ಫಸ್ಟ್ ಟೈಮ್ ಗುಡಿಗೆ ಹೋಗಿದ್ದಾಳೆ.
ಹ್ಞೂ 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 ಸೊ ಭಕ್ತಿ ಬಂತಿಲ್ಲಿ.
ಅಂದರೆ ತಾನು ತಾನಾದರು.
ಹ್ಞೂ ಹ್ಞೂ ಮನೇಲಿದ್ದಿದ್ದೆಲ್ಲ ಹೋಯ್ತು.
ಆಮೇಲೆ ಇವ್ರಕ್ಕ ಎಲ್ಲಿ ಹೇಳ್ತಾ ಇರಲಿ, ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಅಂತೆ ಮನೆ ಕ್ಲೀನಿಂಗು,
ಹ್ಞೂ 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 ಸೊ ನಾರ್ಮಲ್ ನಾರ್ಮಲ್ ಆಗೋದ್ರು.
ತಪ್ಪಲೆ ಸಾಮಾನು ಬೆಳಗೋದು, ಅವಳು ಹೆಣ್ಣಾಗಿ ಪರಿವರ್ತನೆ ಆಗೋದು.
ಹ್ಞೂ
ಹೀಗೆ ಮಾತಾಡಿದ್ರೆ ಪೋಸ್ ಕೊಡೋದ್ರೆ, ಅಯ್ಯೋ ನಂದೇನು ಎಷ್ಟು ಫೋಟೋ ತೆಗಿತೆ ತಕ್ಕೋ, ಮೊದಲು ಯಾಕೆ ತೆಗಿತೀಯಾ, ಯಾರು ಕೊಡಬೇಕು?
ಹ್ಞೂ ಮೊದಲು ಆವಾಜ್ ಹಾಕೋರು. ಹ್ಞೂ
ಅದು ಹೊರಗಡೆ ಹೊಟ್ಟೋದ್ಮೇಲೆ ಇವಳು ಒರಿಜಿನಲ್ ಹುಡುಗಿ. ಆವಾಗ ತನ್ನ ಫೋಟೋ ಅಂದ ತಕ್ಷಣ ಖುಷಿ ಹೆಂಗಸರಿಗೆ, ಹೊಡ್ಕೋ ಫೋಟೋ.
ಹೌದು.
ಈಗ ಹೆಂಗಾದ್ರೂ ಮಾಡಿ ತಾಯಿ ಇಲ್ಲ ಪಾಪ ಹುಡುಗಿಗೆ, ಅಕ್ಕನೇ ತಾಯಿ ತನ ನಿಂತ್ಕೊಂಡು ಆ ಹುಡುಗಿಗಿಂತ ಖುಷಿ ಈ ಅಮ್ಮನಿಗೆ
ಹ್ಞೂ ಹ್ಞೂ ತುಂಬ ಚೆನ್ನಾಗಿ ಮಾತಾಡಿದ್ರು. ಅದು ಮದುವೆ ಸಕ್ಸಸ್ ಆದಮೇಲೆ ಒಂದ್ಸರಿ ಮತ್ತೆ ಮಾತಾಡ್ಸೋಣ.
ತುಂಬ ಖುಷಿ. ನನಗೆ ಅಮ್ಮ ದಿವಸಕ್ಕೆ 2 ಸರಿ ಫೋನ್ ಮಾಡಿ, ಗುರುಜಿ ಹೀಗೆ ಹಿಂಗೆ ಮಾಡಿದ್ಲು, ಹಿಂಗೆ ಮಾಡಿದ್ಲು, ಕೂಗಾಡಲಿಲ್ಲ, ಜಗಳನೇ ಇಲ್ಲ, ಫುಲ್ಲು ಸೈಲೆಂಟ್ ಆಗ್ಬಿಡು.
ಹ್ಞೂ ಹ್ಞೂ
ಆಮೇಲೆ ರೂಮ್ ಒಳಗಡೆ ಹೋಗ್ತಾ ಇಲ್ಲ.
ಹ್ಞೂ ಸೊ ಈಗ
ಇದು ಮೇಯ್ನು. ಹಾಲಲ್ಲಿ ಕೂತ್ಕೊಂಡು ಇದು ಮಾಡ್ತಾಯಿದ್ದಾಳೆ.
ಎಲ್ಲರ ಜೊತೆ ಕಮ್ಯುನಿಕೇಷನ್ ಇದ್ದಾರೆ.
ತುಂಬ ಚೆನ್ನಾಗಾಗಿದ್ದಾಳೆ, ಮುಖ ಗಿಖ ಎಲ್ಲ ಚೆನ್ನಾಗಾಗಿದೆ. ಅದಕ್ಕೆ ಮನೆ ದೇವ್ರಿಗೆ ಒಂದು ಹರಕೆ ಕಟ್ಟಿ ಫಸ್ಟು ಎಲ್ಲ ಹೋದ್ಮೇಲೆ ನಿಮ್ಮ ಮನೆ ದೇವ್ರು ಬಿಟ್ಟರೆ ಇನ್ಯಾರಿಂದನೂ ಉಪಕಾರ ಸಿಗಲ್ಲ.
ಹ್ಞೂ ಹ್ಞೂ
ನೀವು ಕಾಲದಿಂದ ನಂಬ್ಕೊಂಬಂದಿರೋ ನಿಮ್ಮ ಮನೆ ದೇವರು 101 ರೂಪಾಯಿ ಕಾಣಿಕೆ ಕಟ್ಟಿ ಆ ಹುಡುಗಿನ ಕರ್ಕೊಂಡು ಪೂಜೆ ಮಾಡಿಸಿ ಎಲ್ಲೋ ಒಂದು ಕಡೆ ಹುಡುಕಿ ಭಗವಂತ ದಾರಿ ತೋರಿಸ್ತೀನಿ ಅಂತಂದೆ.
ಹ್ಞೂ ಹ್ಞೂ
ಖುಷಿಯಾಗಿದ್ದಾರೆ. ಎಷ್ಟೋ ವರ್ಷದ ಮೇಲೆ 4 ದಿವಸದಲ್ಲಿ ಅವ್ರಿಗೆ ಸಮಾಧಾನ ತಂದುಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಅವರು ಕೂಡ 600 ಕಿಲೋಮೀಟ್ರ್ ದೂರ.
ಹ್ಞೂ ಸೊ ಇದು ಒಂದು ರೀತಿ ಸಕ್ಸಸ್ ಕೇಸು. ಯಾಕಂದರೆ ಈಗ 6-7 ವರ್ಷದಿಂದ ಸಮಸ್ಯೆ ಇತ್ತು.
ಹೌದು,
ಅವರು ಸಾಕಷ್ಟು ಕಡೆ ಹೋಗಿ ಬಂದವರು. ಟಿವಿಗಳಲ್ಲಿ ಯಾರೆಲ್ಲ ಮೇಯ್ನ್ ಮೇಯ್ನು ಜ್ಯೋತಿಷಿಗಳಿದ್ದಾರೆ ಅವರನ್ನೆಲ್ಲ ಭೇಟಿ ಮಾಡಿದ್ದೀನಿ ಅಂತೆಲ್ಲ ಹೇಳಿದ್ರು. ಮತ್ತು ಅದು ಬಿಟ್ಟು ಬೇರೆ ಬೇರೆ ಅವರ ಕೈಯಲ್ಲಾಗಿದ್ದು ಮಾಡಿದ್ದಾರೆ. ಬಟ್ ಎಲ್ಲೂ ಅದು ಪರಿಹಾರ ಆಗಿರಲಿಲ್ಲ. ಬಟ್ ಫೈನಲ್ bhagavan ಸರ್ ಹತ್ರ 2 ದಿವಸದಲ್ಲಿ ಅದೊಂದು ರಿಸಲ್ಟು ಚೇಂಜಸ್ ಕಾಣಿಸಿ ಈಗ ಸದ್ಯಕ್ಕೆ ಒಂಥರ ಹ್ಯಾಪಿ ಇದ್ದೀರ. ಅವರು ಮಗುಗೇನಾದರೂ ಆ ಹುಡುಗಿಗೇನಾದರೂ ಸೊ ಮದುವೆ ಫಿಕ್ಸ್ ಆಯಿತು ಅಂದಾಗ ಮತ್ತೆ ನಾನು ಅವರನ್ನು ಮಾತಾಡಿಸೋ ಪ್ರಯತ್ನ ಮಾಡ್ತೀನಿ. ಸೊ ಸಕ್ಸಸ್ಸು, ಯಾಕಂದರೆ ಸೂಸೈಡ್ ಆಗಬೇಕಾಗಿದ್ದು ಹುಡುಗಿ ಮತ್ತು ವಾಪಸ್ಸು ಮರುಜೀವನ ಸಿಕ್ಕಿದೆ.
ನಾನು ಅಟೆಂಡ್ ಮಾಡೋಕ್ಕೆ ಒಂದೇ ವಾರ ಮುಂಚೆ ಹ್ಯಾಂಗೆ ಮಾಡ್ಕೊಂಡಿದ್ರು.
ಸೊ ಈ ಥರ ಒಂದು ಕ್ರಿಟಿಕಲ್ ಕೇಸ್ಗಳು, ಸಮಸ್ಯೆಗಳು ಸಾವಿರ ಇರ್ತವೆ. ಸಮಸ್ಯೆಗಳಿರೋರು ಹಂಗೆ ಇದ್ದಾರೆ. ಇವತ್ತಿಗೂ ಕೂಡ ಸಾಕಷ್ಟು ಜನಗಳ ಮನೆಯಲ್ಲಿ ತೊಂದರೆಗಳು ಅನುಭವಿಸ್ಕೊಂಡೇ ಇರ್ತಾರೆ. ಬಟ್ ಅವುಗಳನ್ನ ದಾರಿಗೆ ಒಂದು ಯಾವುದೋ ಒಂದು ನೆಗೆಟಿವ್ಗಳಿಂದ ಇವೆಲ್ಲ ಒಂದು ನಡೀತಾ ಇದ್ದಾವೆ ಎಲ್ಲೋ ಒಂದು ರೀತಿ ಮಿಸ್ಟೇಕ್ ಆಗೈತೆ ಅನ್ನೋದು ಒಂದಷ್ಟು ನಮ್ಮ ಗಮನದಲ್ಲಿ ಕಾಣಿಸೋದು. ಅವುಗಳಿಗೆ ಪರಿಹಾರ ಮಾರ್ಗಗಳು ಇರ್ತವೆ. ಎಲ್ಲೋ ಒಂದು ರೀತಿ ಪರಿಹಾರ ಮಾಡಿಕೊಂಡು ಒಂದು ಖುಷಿಯಾದ ಜೀವನನ ಮುಂದೆ ಸಾಗಿಸ್ಬೇಕು. ಸೊ ಅದಕ್ಕೋಸ್ಕರ ಈ ಒಂದಷ್ಟು ವಿಚಾರಗಳನ್ನ ಡೈರೆಕ್ಟು ಡೈರೆಕ್ಟಾಗಿ ನಿಮ್ಮ ಮುಂದೆ ನಾನು ಮಾತಾಡ್ತೀನಿ. ಸೊ ಈ ವಿಚಾರಗಳು ಕೆಲವ್ರಿಗೆ ಹೆಲ್ಪ್ ಆಗ್ಬೋದು, ಈ ಥರ ತೊಂದರೆಗಳು ಇರೋರಿಗೆ ಒಂದು ದಾರಿ ಕಾಣಿಸ್ಬೋದು ಅಂತ ಅಷ್ಟೇ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.